ಲಕ್ಷ್ಮೀದೇವಿ ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸಾವಿರದ ಒಂದು ಮಹಿಳೆಯರ ಅರಿಶಿನ ಕುಂಕುಮ ಕಾರ್ಯಕ್ರಮ ಲಕ್ಷ್ಮೀದೇವಿಯ ದೇವಸ್ಥಾನದ ಸಭಾಂಗಣದಲ್ಲಿ ಇಂದು ಜರುಗಿತು. ಇದೇ ಸಂದರ್ಭದಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀ ಸ್ಥಾನಮಾನ ಕುರಿತು ದಿವ್ಯ ಸಾನ್ನಿಧ್ಯ ವಹಿಸಿದ ಮಾತುಶ್ರೀ ಅಕ್ಕ ಮಹಾದೇವಿ ಜ್ಞಾನ ಯೋಗಾಶ್ರಮ ಉಮರಾಣಿ, ಭಾರತವು ಬ್ರಹ್ಮಾಂಡಕ್ಕೆ ದೇವರ ಜಗುಲಿಯಾಗಿದೆ. ಭಗವದ್ಗೀತೆ ಹಾಗೂ ವಚನಗಳು ಎಂದಿಗೂ ಬದಲಾಗುವುದಿಲ್ಲ. ಸಾಂಸ್ಕೃತಿಕ ಹಾಗೂ ಪ್ರಾಕೃತಿಕವಾಗಿ ಶ್ರೀಮಂತವಾಗಿರುವ ನಮ್ಮ ದೇಶ ಪರೋಕ್ಷವಾಗಿ ಪಾಶ್ಚಿಮಾತ್ಯ ಸಂಸ್ಕೃತಿಯ ಕಡೆಗೆ ವಾಲುತ್ತಿರುವುದು ವಿಷಾದನೀಯ ಎಂದರು. ಗುರುಕುಲ ಶಿಕ್ಷಣ ಹೋಗಿ ಬದುಕಿಗಾಗಿ ಶಿಕ್ಷಣ ಬಂದಿದೆ. ತಾಯಿ ಮನೆಯ ಮೊದಲ ಗುರುವಾಗಿದ್ದು ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಿದಾಗ ಸಮಾಜಕ್ಕೆ ಒಳ್ಳೆಯ ನಾಗರಿಕರು ಸಿಗುತ್ತಾರೆ. ಉತ್ತಮ ನಾಗರಿಕರಿಂದ ದೇಶದ ಭವಿಷ್ಯವು ಉಜ್ವಲವಾಗಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ರಾಜಯೋಗಿನಿ ವಿದ್ಯಾ ಅಕ್ಕನವರು ಹಾಗೂ ವಿದ್ಯಾ ರೆಡ್ಡಿ ಅಕ್ಕನವರಿಂದ ಒಂದು ಸಾವಿರದ ಒಂದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಾತೆಯರು ಒಬ್ಬೊಬ್ಬರಿಗೆ ಮಾತೆಯರು ಒಬ್ಬರಿಗೊಬ್ಬರು ಅರಿಶಿನ ಕುಂಕುಮ ಹಚ್ಚಿಕೊಂಡು ಉಡಿ ತುಂಬಿಕೊಂಡರು. ಈ ಸಂದರ್ಭದಲ್ಲಿ ಪದ್ಮಾ ಶಿವಪ್ಪ ಚೌಗ್ಲಾ, ಶೈಲಾ ಮುರುಗಪ್ಪ ಚೌಗ್ಲಾ, ಕಮಲಾ ವಿಜಯ್ ಲೋಗಾವಿ, ವಿಜಯ ಪಾಟೀಲ್, ವಿದ್ಯಾ ಕಂಬಾರ್, ಸುರೇಖಾ ಪಟ್ಟಣಶೆಟ್ಟಿ, ಅನಿತಾ ಕುಂಬಾರ್, ಮಾಲಾ ಸದಾಶಿವ್ ಹಿರೇಕೊಡಿ ಸೇರಿದಂತೆ ಎರಡರಿಂದ ಮೂರು ಸಾವಿರಕ್ಕೂ ಅಧಿಕ ಜನ ಮಹಿಳೆಯರು ಉಪಸ್ಥಿತರಿದ್ದರು.
ಹತ್ತೆ ಹತ್ತೆ ಕುಂಡ್ರಿ, ಜನ ಬಾಳ ಆಗ್ಬೋದು. ಮುಂದ್ ಬಂದಾರ ಒಂದ್ ಸ್ವಲ್ಪ ಸ್ಥಳಾವಕಾಶವನ್ನು ಮಾಡ್ರಿ.